ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದೊಂದ್ಸರಿ ಏನಾಗುತ್ತೆ, ನಾವು ಒಂದ್ ಯಾವ್ದೋ ಒಂದು ಒಳ್ಳೆ ಕೆಲಸ ಮಾಡಕ್ ಹೋಗಿರ್ತೀವಿ, ಎಲ್ಲಾ ಎಫರ್ಟು ಹಾಕಿರ್ತೀವಿ, ಎಲ್ಲಾ ಕಷ್ಟನೂ ಪಡ್ತಾ ಇರ್ತೀವಿ, ಆದ್ರೆ ಆ ಒಳ್ಳೆ ಕೆಲಸ ಆಗೋದೇ ಇಲ್ಲ. ಎಷ್ಟು ದಿನ ಆದ್ರೂ ಆ ಒಳ್ಳೆ ಕೆಲಸ ಆಗಲ್ಲ. ಕೊನೆಗೆ ನಾವಂತೂ ಹತಾಶರಾಗ್ಬಿಟ್ಟಿರ್ತೀವಿ, ಈ ಒಳ್ಳೆ ದಿನ ಬರೋದೇ ಇಲ್ವೇನೋ, ಒಳ್ಳೆ ಕೆಲಸ ಆಗೋದೇ ಇಲ್ವೇನೋ ಅಂತ ಕಾದು ಕಾದು ಸುಸ್ತಾಗ್ಬಿಟ್ಟಿರ್ತೀವಿ, ಬೇಜಾರ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಮನಸ್ಸಿಗೆ, ಅಲ್ವಾ? ಆದ್ರಿಂದ ಅದರ ಸಲುವಾಗಿ ಒಂದು ಸಣ್ಣ ಕಬೀರ್ ದಾಸರ ದೋಹೆ ತುಂಬಾ ಚೆನ್ನಾಗಿದೆ, ತಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಏನಂತಂದ್ರೆ, ಧೀರೆ ಧೀರೆ ರೇ ಮನ ಧೀರೆ ಸಬ್ ಕುಚ್ ಹೋಯ್, ಮಾಲಿ ಸಿಂಚೆ ಸೌಘಡ ಋತು ಆಯೆ ಫಲ ಹೋಯ್ ಅಂತ. ಎಷ್ಟ್ ಚೆನ್ನಾಗಿದೆ ನೋಡಿ. ಏನಪ್ಪಾ ಅಂತಂದ್ರೆ, ಧೀರೆ ಧೀರೆ ರೇ ಮನ, ಮನಸ್ಸೇ ಸಮಾಧಾನವಾಗಿರೋ, ನಿಧಾನಿಸು ನಿಧಾನಿಸು, ಧೀರೆ ಧೀರೆ ರೇ ಮನ ಧೀರೆ ಸಬ್ ಕುಚ್ ಹೋಯ್, ಎಲ್ಲ ನಿಧಾನಕ್ಕಾಗತ್ತೆ, ಸ್ವಲ್ಪ ಕಾಯ್ಕೊಂಡಿರ್ಬೇಕು. ಏನಪ್ಪಾ ಅಂತಂದ್ರೆ, ಮಾಲಿ ಸಿಂಚೆ ಸೌಘಡ ಋತು ಆಯೆ ಫಲ ಹೋಯ್. ಎಷ್ಟ್ ಚೆನ್ನಾಗಿದೆ ನೋಡಿ. ಅಂದ್ರೆ ಒಂದು ಹಣ್ಣಿನ ಗಿಡದಲ್ಲಿ ಹಣ್ಣು ತಕ್ಷಣ ಬಿಡಬೇಕು ಅಂತ ಆ ಮಾಲಿ 100 ಕೊಡ ನೀರು ಆ ಗಿಡಕ್ಕೆ ಸುರಿದ್ರುನು ಅದು ಹಣ್ಣು ಬಿಡೋದಿಲ್ಲ. ಋತು ಬಂದಾಗ ಅದು ಹಣ್ಣು ಕೊಡುತ್ತೆ, ಅಲ್ಲಿ ತನಕ ಕಾಯ್ಕೊಂಡಿರ್ಬೇಕು ಅಷ್ಟೇ, ಬೇಜಾರ್ ಮಾಡ್ಕೊಳ್ದೆ. ಎಷ್ಟ್ ಚೆನ್ನಾಗಿದೆಯಲ್ಲ ಸ್ನೇಹಿತರೆ. ನಾವೇನ್ ಮಾಡ್ತೀವಿ, ಆ ಕೆಲಸ ಆಗ್ಲಿಲ್ಲ ಅಂತ ಏನೇನೋ ಎಫರ್ಟ್ ಹಾಕಕ್ ಹೋಗ್ತೀವಿ, ಆದ್ರೆ ಆ ಕೆಲಸ ಆ ಸಮಯಕ್ಕೆ ಆಗತ್ತೆ. ಹಾಗಂತ ಎಫರ್ಟ್ ಹಾಕ್ಬಾರ್ದು ಅಂತಲ್ಲ, ಎಫರ್ಟ್ ಹಾಕ್ತಲೇ ಇರ್ಬೇಕು. ಆದ್ರೆ ಆ ಸಮಯ ಬಂದಾಗ ಆ ಕೆಲಸ ಆಗತ್ತೆ. ಅಲ್ಲಿ ತನಕ ನಮಗೆ ಸಹನೆ ಮತ್ತೆ ತಾಳ್ಮೆ ಮತ್ತೆ ಸಮಾಧಾನ ಇರ್ಬೇಕು ಅಲ್ವಾ ಸ್ನೇಹಿತರೆ? Thank you so much for listening. Thank you.